ಈ ಬೆಳ್ಳಿ ಪರದೆಯಲ್ಲಿ ಭಾಳಷ್ಟು ಡಾಕ್ಟ್ರು, ಇನ್ಸ್ಪೆಕ್ಟ್ರು, ಪ್ರತಿಯೊಂದು ಪಾತ್ರಗಳು ವಿಜೃಂಭಿಸ್ಬಿಟ್ಟಿವೆ. ಆದರೆ ಭಾಳ ಮುಖ್ಯವಾಗಿ ನಮ್ಮ ಅಗತ್ಯತೆಗೆ ಬೇಕಾ ಎಲ್ಲ ಕ್ಷೇತ್ರಗಳಿಗೆ ಬೇಕಾದಂತಹ ಲೈನ್ಮೆನ್ ಆ ಟೈಟಲ್ ಇದೆಯಲ್ಲ, ಆ ಟೈಟಲ್ ಬಂದೇ ಇಲ್ಲ ಇದುವರೆಗೂ. ಸಾಹಿತ್ಯ ಕ್ಷೇತ್ರದಲ್ಲಿ ಮಾತ್ರ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರು ಕೃಷ್ಣೇಗೌಡರ ಆನೆಯಲ್ಲಿ ಲೈನ್ಮೆನ್ ರೆಫರೆನ್ಸ್ ತರ್ತಾರೆ. ಇದು ಭಾಳ ಒಳ್ಳೆಯದು, ಶ್ಲಾಘನೀಯವಾದಂಥದ್ದು ಮಾತ್ರ. ನಮಗೆ ಬಹಳ ಖುಷಿ ಅಂತ ಅನ್ನಿಸ್ತಾ ಇದೆ. ನಮ್ಮ ಎಲ್ಲ ಲೈನ್ಮೆನ್ ಮಿತ್ರರು ಈ ಸಿನಿಮಾವನ್ನ ಕಾತ್ರದಿಂದ ನೋಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ, ಹೇಳ್ತೀವಿ, ಪ್ರಮೋಟ್ ಮಾಡ್ತೀವಿ. ಈ ಸಿನಿಮಾ ಭಾಳ ಯಶಸ್ವಿಯಾಗಿ ಪ್ರದರ್ಶನಗೊಳ್ಳಬೇಕು.
ಮೊದಲನೇದಾಗಿ ಟೈಟಲ್ಲೇ ನಮಗೆ ಇಷ್ಟ ಆಯಿತು. ಯಾಕಂದರೆ ಲೈನ್ ಮ್ಯಾನ್ ಲೈನ್ ಮ್ಯಾನ್ ಅಂದ ತಕ್ಷಣವೇ ಯಾರೋ ಏನೋ ಅಂತ, ಏ ಅವನು ಯಾರೋ ಅಲ್ಲಿ ಎಲ್ಲೋ ಕುಂತ್ಕೊಂಡಿರ್ತಾನೆ, ಏನೋ ಮಾಡ್ತಾ ಇರ್ತಾನೆ ಅಂತಿರ್ತಾರೆ. ಅವನಿಂದ ಇರೋದು ಒಂದು ಸ್ಟ್ರಗಲೇ ಬೇರೆ ಇರುತ್ತೆ. ಎಲ್ಲೋ ಒಂದು ಕರೆಂಟ್ ಹೋಯ್ತಪ್ಪ ಅಂತಂದರೆ ಅವನ್ನೇ ಬೈಕೊಳೋದು ಇರುತ್ತೆ. ಅವ್ನು ಅದು ಯಾಕೆ ಹೋಗಿದೆ, ಯಾಕೆ ಏನು ಅಂತ ಏನೂ ನೋಡಲ್ಲ. ಫಸ್ಟ್ ಅವ್ನು ಬೈಯೋದು, ಏನು ಯಾರೋ ತೆಗೆದುಬಿಟ್ಟಿದ್ದಾನೆ ಕರೆಂಟು, ಅವ್ನು ಯಾರೋ ಕರಿಯೋ. ಇನ್ನು ಬೇರೆ ರೀತಿಯಲ್ಲಿ ಹೇಳ್ಬೇಕಾದ್ರೆ ಬೇರೆಯವ್ರು ಬೇರೆ ಬೇರೆನೇ ಹೇಳ್ತಾ ಇರ್ತಾರೆ. ಅದೆಲ್ಲ ಯಾಕೆ ಹೋಗಿದೆ ಅಂತ ಅವ್ರಿಗೆ ಅರ್ಥ ಆಗಲ್ಲ. ಎಲ್ಲೋ ಕರೆಂಟ್ ಕಟ್ಟಾಗಿ ಕರೆಂಟ್ ಕಟ್ಟಾಗಿ ಬಿದ್ದಿರುತ್ತೆ, ಮಳೆಯಿಂದ ಪ್ರಾಬ್ಲಮ್ ಆಗ್ತಾ ಇರುತ್ತೆ ಅಂತ ಮಳೆಯಲ್ಲಿನೂ ನಾವೆಲ್ಲ ನಿಂತ್ಕೊಂಡು ಕೆಲಸ ಮಾಡಲೇಬೇಕಾಗುತ್ತೆ, ಮಾಡ್ತಾ ಇರ್ತೀವಿ. ಅದೆಲ್ಲ ಎಲ್ಲ ನಮ್ಮ ಸಮಾಜಕ್ಕಾಗಿಯೇ ಇರುತ್ತೆ. ಅದರಲ್ಲಿ ನಮ್ಮ ಸ್ವಾರ್ಥ ಇದ್ರೂ ನಮಗೆ ಅನಿವಾರ್ಯ ಆಗಿದ್ರೂ ನಾವು ಕ ಆ ಕೆಲಸ ಮಾಡಲೇಬೇಕು, ಮಾಡ್ತಾ ಇರ್ತೀವಿ. ಅದನ್ನು ಅರ್ಥ ಮಾಡ್ಕೋಬೇಕು ಅನ್ನೋದೊಂದು ನಮ್ಮ ಆಸೆ ಇರುತ್ತೆ. ಅದನ್ನು ಇದರಿಂದ ತೋರಿಸ್ತಾ ಇದ್ದೀರ ಅನ್ನೋದು ಇನ್ನೂ ನಮಗೂ ತುಂಬ ಖುಷಿನೇ ಅಂತ ಹೇಳೋಕೆ ಇಷ್ಟಪಡ್ತೀನಿ.
Thank you sir.